Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಹೆಣ್ಣು ಮಗು ಗಂಡು ಮಗು ಹೇಗೆ ಜನಿಸುತ್ತದೆ ಎಂದು ನೋಡಿರ್ತೇವೆ. ಆದರೆ ತೃತೀಯ ಲಿಂಗಿ ಮಗು ಅಥವಾ ಟ್ರಾನ್ಸ್ಜೆಂಡರ್ ಮಗು ಹೇಗೆ ಜನನವಾಗುತ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿ ಇರ್ತದೆ.
ನೋಡೋಣ.
ಹಾಗಾಗಿ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮಗು ಹುಟ್ಟಿದ ತಕ್ಷಣ ಹೆಣ್ಣು ಮಗುನ ಅಥವಾ ಗಂಡು ಮಗುನ ಅಂತ ಕೇಳ್ತೀವಿ. ಆದರೆ ಬೇರೆ ತೃತೀಯ ಲಿಂಗಿ ಮಗು ಹುಟ್ಟಿದೆ ಎಂದು ಕೇಳಿದ್ದೀರಾ? ಇಲ್ಲ. ಪ್ರತಿ ಎರಡು ಸಾವಿರ ಮಕ್ಕಳ ಜನನದಲ್ಲಿ ಒಂದು ತೃತೀಯ ಲಿಂಗಿ ಮಗು ಜನನವಾಗುತ್ತೆ. ಸ್ನೇಹಿತರೆ, ಮಗು ಹೆಣ್ಣು ಅಥವಾ ಗಂಡು ಮಗು, ತೃತೀಯ ಲಿಂಗಿ ಮಗು ಅನ್ನೋದನ್ನ ಇದೆಲ್ಲ ಭ್ರೂಣ ಫಾರ್ಮೇಷನ್ ಆಗುವಾಗಲೇ ಇದೆಲ್ಲ ಗೊತ್ತಾಗುತ್ತೆ. ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಆದರೆ ಅದು ಹುಡುಗಿ, ಎಕ್ಸ್ ವೈ ಕ್ರೋಮೋಸೋಮ್ ಆದರೆ ಅದು ಹುಡುಗ. ಮೊದಲು ನಾವು ಈ ಕ್ರೋಮೋಸೋಮ್ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಮ್ಮ ದೇಹದ ಪ್ರತಿಯೊಂದು ಕಣಗಳು ಸಹ ಜೀವಕೋಶಗಳಿಂದ ರಚನೆ ಆಗಿರುತ್ತೆ. ಈ ಜೀವಕೋಶದ ಒಳಗಡೆ ನ್ಯೂಕ್ಲಿಯಸ್ ಇರುತ್ತೆ. ಇದೊಂಥರ ಕೇಂದ್ರ ಬಿಂದು, ಜೀವಕೋಶಗಳ ಕಂಟ್ರೋಲ್ ಸೆಂಟರ್ ಅಂತ ಕರೀತಾರೆ. ಈ ನ್ಯೂಕ್ಲಿಯಸ್ ಒಳಗೆ ಸಣ್ಣ ಸಣ್ಣ ನೂಲಿನ ರೀತಿ ಕ್ರೋಮೋಸೋಮ್ಗಳು ಇರುತ್ತವೆ. ಈ ಕ್ರೋಮೋಸೋಮ್ ಒಳಗಡೆ ನಮ್ಮ ಡಿ ಎನ್ ಎ ಇರುತ್ತೆ. ಈ ಡಿ ಎನ್ ಎ ಇಂದ ನಮ್ಮ ಜೀನ್ಸ್ ಆಗುತ್ತೆ. ಒಟ್ಟಾರೆ ಒಬ್ಬ ಮನುಷ್ಯನ ತಂದೆ ಯಾರು, ತಾಯಿ ಯಾರು ಅನ್ನೋದು ಈ ಕ್ರೋಮೋಸೋಮ್ ಒಳಗಡೆ ಇರುವ ಈ ಡಿ ಎನ್ ಎ ಮೂಲಕ ಗೊತ್ತಾಗುತ್ತೆ. ಹಾಗೆ ಪ್ರತಿ ಜೀವಕೋಶದ ಒಳಗಡೆ ಸುಮಾರು ಇಪ್ಪತ್ತ್ಮೂರು ಜೋಡಿ ಕ್ರೋಮೋಸೋಮ್ಗಳು ಇರುತ್ತವೆ. ಇದರಲ್ಲಿ ಇಪ್ಪತ್ತೆರಡು ಮಾತ್ರ ಮಹಿಳೆಯರಲ್ಲಾಗಲಿ ಪುರುಷರಲ್ಲಾಗಲಿ ಇದು ಒಂದೇ ರೀತಿ ಇರುತ್ತದೆ. ಆದರೆ ವ್ಯತ್ಯಾಸ ಆಗೋದು ಮಾತ್ರ ಒಂದೇ ಒಂದು ಕ್ರೋಮೋಸೋಮ್ನಲ್ಲಿ, ಅದೇ ಇಪ್ಪತ್ತ್ಮೂರನೇ ಕ್ರೋಮೋಸೋಮ್. ಇದು ಎಕ್ಸ್ ಎಕ್ಸ್ ಆದರೆ ಹುಡುಗಿ, ಎಕ್ಸ್ ವೈ ಆದರೆ ಹುಡುಗ. ಈಗ ಈ ಭ್ರೂಣ ವಿಚಾರಕ್ಕೆ ಬಂದರೆ ಹೆಣ್ಣು ಮತ್ತು ಗಂಡಿನ ಸ್ಪರ್ಮ್ನಿಂದ ಭ್ರೂಣ ಕ್ರಿಯೇಟ್ ಆಗುತ್ತೆ. ಗಂಡಿನ ಸ್ಪರ್ಮ್ನಲ್ಲಿ ಎಕ್ಸ್ ವೈ ಇರುತ್ತೆ, ಹೆಣ್ಣಿನ ಸ್ಪರ್ಮ್ನಲ್ಲಿ ಎಕ್ಸ್ ಎಕ್ಸ್ ಇರುತ್ತೆ. ಎರಡು ಸ್ಪರ್ಮ್ ಕೂಡಿ ನಂತರ ಅದು ಭ್ರೂಣವಾಗಿ ಮಗು ಜನನವಾಗುತ್ತೆ. ಈಗ ಮಗು ಹೆಣ್ಣು ಅಥವಾ ಗಂಡು ಹೇಗೆ ಜನಿಸುತ್ತೆ ಅಂದರೆ ಈ ಗಂಡಿನ ಎಕ್ಸ್ ವೈ ಹಾಗೂ ಹೆಣ್ಣಿನ ಎಕ್ಸ್ ಎಕ್ಸ್ ಇಂದ. ಗಂಡಿನ ಎಕ್ಸ್ ಹಾಗೂ ಹೆಣ್ಣಿನ ಎಕ್ಸ್ ಕಾಂಬಿನೇಷನ್ ಆದರೆ ಹೆಣ್ಣು ಮಗು ಜನನವಾಗುತ್ತೆ. ಹಾಗೆ ಗಂಡಿನ ವೈ ಹಾಗೂ ಹೆಣ್ಣಿನ ಎಕ್ಸ್ ಕಾಂಬಿನೇಷನ್ ಆದರೆ ಗಂಡು ಮಗು ಜನನವಾಗುತ್ತೆ. ಒಟ್ಟಾರೆ ಗಂಡಿನ ಎಕ್ಸ್ ವೈ ಹಾಗೂ ಹೆಣ್ಣಿನ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳು ಎರಡು ಕೂಡ ಕಾಂಬಿನೇಷನ್ ಆದರೆ ಹೆಣ್ಣು ಮಗು ಹಾಗೆ ಗಂಡು ಮಗು ಜನನವಾಗುತ್ತೆ ಅಂತ ಗೊತ್ತಾಯಿತು. ಹಾಗೆ ಗಂಡು ಮಗು ಜನನವಾಗೋದು ಮಾತ್ರ ಗಂಡಿನ ವೈ ಕ್ರೋಮೋಸೋಮ್ನಿಂದ. ಈಗ ತೃತೀಯ ಲಿಂಗಿ ಮಗು ಹುಟ್ಟೋದೇಗೆ ಅನ್ನೋದನ್ನ ನೋಡೋಣ. ಈ ಕ್ರಿಯೆ ಗಂಡು ಹೆಣ್ಣಿನ ಪ್ರೈವೇಟ್ ಪಾರ್ಟ್ಸ್ನ ರಚನೆ ಹಾಗೂ ಬೆಳವಣಿಗೆ ಹಾಗೂ ಹಾರ್ಮೋನ್ಸ್ ಮೇಲೆ ಅವಲಂಬಿತವಾಗಿರುತ್ತೆ. ಹೆಣ್ಣಿನ ದೇಹದಲ್ಲಿ ಗರ್ಭಾಶಯ ಇರುತ್ತೆ, ಹಾಗೆ ಗಂಡಿನ ದೇಹದಲ್ಲಿ ಟೆಸ್ಟಿಸ್ ಇರುತ್ತೆ. ಹಾಗೆ ಯಾರ ಹತ್ರನಾದ್ರೂ ಎರಡು ಇದ್ರೆ ಇದನ್ನ ಓ ಓ ಟೆಸ್ಟಿಸ್ ಅಂತ ಕರೀತಾರೆ. ಈ ರೀತಿ ಆಗೋದು ಕ್ರೋಮೋಸೋಮ್ನಿಂದ.
ಈಗ ಕ್ರೋಮೋಸೋಮ್ ಎಕ್ಸ್ ಎಕ್ಸ್ ವೈ ಆದರೂ ಅಂದರೆ ಮೂರಾದರೂ ಹೀಗೆ ಆಗುತ್ತೆ. ಹಾಗೆ ಒಂದೇ ಒಂದು ಎಕ್ಸ್ ಆದರೂ ಕೂಡ ಈ ರೀತಿ ಆಗುತ್ತೆ. ಅಥವಾ ವ್ಯಕ್ತಿಯ ಜೀವಕೋಶಗಳು ಆ ವ್ಯಕ್ತಿಯ ಹಾರ್ಮೋನ್ಗಳ ನಡುವೆ ಹೊಂದಾಣಿಕೆ ಆಗದೇ ಇರದೇ ಇರಬಹುದು. ಯಾವುದೋ ಒಂದು ಇಂಪಾರ್ಟೆಂಟ್ ಹಾರ್ಮೋನ್ ಆ ವ್ಯಕ್ತಿಯ ದೇಹದಲ್ಲಿ ಉತ್ಪಾದನೆ ಆಗದೇ ಇರಬಹುದು. ಇದೆಲ್ಲ ತೃತೀಯ ಲಿಂಗದ ಸಾಧ್ಯತೆಗಳು. ಸ್ನೇಹಿತರೆ, ಈ ರೀತಿ ತೃತೀಯ ಲಿಂಗಿ ಮಗು ಹುಟ್ಟಿದಾಗ ಅವರನ್ನ ಚೇಂಜ್ ಮಾಡಬಹುದಾ, ಗಂಡು ಅಥವಾ ಹೆಣ್ಣಾಗಿ ಬದಲಾಯಿಸಬಹುದಾ? ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ವೈದ್ಯ ಲೋಕದಲ್ಲಿ ಸಾಕಷ್ಟು ಭಿನ್ನ ಅಭಿಪ್ರಾಯ ಇದೆ. ಕೆಲ ಸಲ ಜನನಾಂಗದ ಸರ್ಜರಿ ಮಾಡಿಸಿಕೊಂಡು ಬದಲಾದ ಉದಾಹರಣೆಗಳು ನಾವು ನೋಡಿರ್ತೇವೆ, ಹಾಗೆ ಉಂಟು. ಆದರೆ ಎಲ್ಲ ಕೂಡ ಹೆಣ್ಣು ಗಂಡಾಗಿ ಗಂಡು ಹೆಣ್ಣಾಗಿ ಕೃತಕವಾಗಿ ಮಾರ್ಪಡಿಸುವ ವ್ಯವಸ್ಥೆ ಅಷ್ಟರ ಮಟ್ಟಿಗಿಲ್ಲ. ಯಾಕಂದರೆ ಸೃಷ್ಟಿ ಕೊಟ್ಟದನ್ನು ಬದಲಾಯಿಸೋದು ಅಷ್ಟರ ಮಟ್ಟಿಗೆ ಸರಿ ಕಾಣುವುದಿಲ್ಲ. ಯಾಕಂದರೆ ಸರ್ಜರಿ ಲೋಕದಲ್ಲಿ ಇದು ಇನ್ನೂ ಕೂಡ ಅನುಮಾನಾಸ್ಪದವಾಗಿದೆ. ಇದು ಯೂಸ್ಫುಲ್ ಆಗಿದೆಯಾ ಅಥವಾ ಡೇಂಜರಸ್ ಆಗಿದೆಯಾ ಅನ್ನೋದು ಇನ್ನೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಕಾರಣ ತುಂಬ ಜನ ಸೃಷ್ಟಿ ಅವರನ್ನು ಯಾವ ರೀತಿ ಉಂಟು ಮಾಡಿದೆಯೋ ಹಾಗೆಯೇ ಉಳಿದು ಬಿಟ್ಟಿದ್ದಾರೆ. ಈಗ ಟ್ರಾನ್ಸ್ಜೆಂಡರ್ ಅಂದರೆ ಏನು ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ಟ್ರಾನ್ಸ್ಜೆಂಡರ್ ಹಾಗೂ ತೃತೀಯ ಲಿಂಗಿ ಒಂದೇ ಎಂದು ತಿಳಿದುಕೊಂಡಿರ್ತಾರೆ. ಆದರೆ ಟ್ರಾನ್ಸ್ಜೆಂಡರ್ ಅಂದರೆ ದೇಹ ಮತ್ತು ದೇಹದ ಒಳಗಡೆ ಇರುವ ಭಾವನೆಯ ಬದಲಾವಣೆ. ಉದಾಹರಣೆಗೆ ದೇಹ ಗಂಡಿನ ರೀತಿ ಇದ್ದು ಆ ದೇಹದ ಒಳಗಡೆ ಅವರ ಫೀಲಿಂಗ್ಸ್ ಹೆಣ್ಣಿನ ರೀತಿ ಇದ್ರೆ, ದೇಹದ ಒಳಗಡೆ ಆ ಫೀಲಿಂಗ್ಸ್ ಬೇರೆ ಬೇರೆ ರೀತಿ ಇದ್ರೆ, ಅಂದರೆ ಗಂಡಿನ ರೀತಿ ಇದ್ದು ಹೆಣ್ಣಿನ ಥರ ಹಾಡೋದು, ಇವರು ಕೂಡ ಲಿಂಗ ಪರಿವರ್ತನೆ ಮಾಡಿಸಿಕೊಳ್ಳಬಹುದು. ಉದಾಹರಣೆಗೆ ನೋಡೋದಾದರೆ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪುತ್ರ ಈಗ ಇವರು ಹೆಣ್ಣಾಗಿ ಬದಲಾಗಿದ್ದು ತಮ್ಮ ಹೆಸರನ್ನ ಶನಾ ಪರಮೇಶ್ವರ್ ಎಂದು ಚೇಂಜ್ ಮಾಡಿಕೊಂಡಿದ್ದಾರೆ. ಇಲ್ಲಿ ಮತ್ತೊಂದು ವಿಚಾರ ನೋಡಿದರೆ ವ್ಯಕ್ತಿಗಳ ಲೈಂಗಿಕತೆ, ಲೈಂಗಿಕತೆಯ ಆಕರ್ಷಣೆಗಳು ಮತ್ತು ಅವರ ಜೆಂಡರ್ ಅನ್ನು ಕೂಡ ಬೇರೆ ಬೇರೆ ರೀತಿಯಾಗಿ ನೋಡಬೇಕಾಗುತ್ತೆ. ಸಾಮಾನ್ಯವಾಗಿ ಆಪೋಸಿಟ್ ಲೈಂಗಿಕತೆ ಕಡೆಗೆ ಆಕರ್ಷಣೆ ಇರುತ್ತೆ, ಹಂಗಂತ ಎಲ್ಲರೂ ಕೂಡ ಹಾಗೆ ಇದ್ದಾರೆ ಅಂತ ಅಲ್ಲ. ಇದನ್ನ L G B T Q I A ಸಮುದಾಯ ಅಂತ ಕರೀತಾರೆ. ಹಾಗೆ ಹೆಣ್ಣು ಹೆಣ್ಣಿನ ಕಡೆ ಅಟ್ರಾಕ್ಟ್ ಆಗೋದಿಕ್ಕೆ ಲೆಸ್ಬಿಯನ್ ಅಂತ ಕರೀತಾರೆ. ಗಂಡು ಗಂಡಿನ ಕಡೆ ಅಟ್ರಾಕ್ಟ್ ಆಗೋದಿಕ್ಕೆ ಗೇ ಅಂತ ಕರೀತಾರೆ. ಕೆಲವರಿಗೆ ಹೆಣ್ಣು ಮತ್ತು ಗಂಡಿನ ಕಡೆ ಎರಡರಲ್ಲೂ ಆಸಕ್ತಿ ಇರಲ್ಲ, ಇಂಥವರನ್ನ ಅಸೆಕ್ಷುಯಲ್ ಅಂತ ಕರೀತಾರೆ. ಹಾಗೆ ಟಿ ಇ ಅಂದರೆ ಟ್ರಾನ್ಸ್ಜೆಂಡರ್, ಇನ್ನು ಇಂಟರ್ಸೆಕ್ಸ್ ಅಂದರೆ ತೃತೀಯ ಲಿಂಗಿಗಳು. ಹಾಗೆ ಕ್ವೇರ್ ಅಂದರೆ ಇಂಥವರು ಇಂಥದ್ದೇ ಆಕರ್ಷಣೆ ಅಂತ ಹೇಳೋಕೆ ಆಗಲ್ಲ, ಇವರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಟ್ರಾಕ್ಟಿವ್ ಆಗಿ ಕೂಡ ಇರಬಹುದು. ಸೊ ಸ್ನೇಹಿತರೆ, ಪ್ರಪಂಚದಲ್ಲಿ ವಿಚಿತ್ರ ರೀತಿಯ ಜನರು ಕೂಡ ಇದ್ದಾರೆ. ಅವರ ಅಭಿರುಚಿಯ ತಕ್ಕಂತೆ ಅಂದರೆ ಆಕರ್ಷಣೆಯ ತಕ್ಕಂತೆ ಅವರು ಅಟ್ರಾಕ್ಟ್ ಆಗೋದು ಅವರಿಗೆ ಬಿಟ್ಟದ್ದು. ಓಕೆ ಸ್ನೇಹಿತರೆ, ಬೇಸಿಕ್ ಆಗಿ ನಿಮಗೂ ಕೂಡ ಈ ವಿಡಿಯೋದಲ್ಲಿ ಅರ್ಥ ಆಗಿರಬಹುದು ಅಂತ ಅಂದ್ಕೊಳ್ತೇನೆ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching video.